ಸರ್ಕಾರ ಬಂದು ಆರು ತಿಂಗಳ ಆರು ತಿಂಗಳದ ಪ್ರತಿಬಿಂಬವನ್ನು ತಾವೇ ಜನರಿಗೆ ತೋರಿಸಿದ್ರಿ ಸರ್ಕಾರ ಹೊಸ ಸರ್ಕಾರ ಬಂದಿದೆ ಅಂತ ಅನಿಸ್ತಾ ಇಲ್ಲ ಯಾವುದೇ ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ ನಾವು ಅನುಮೋದನೆ ಮಾಡಿರುವಂಥ ಹಣ ಬಿಡುಗಡೆ ಮಾಡಿರುವಂಥ ಕಾಮಗಾರಿಯನ್ನು ಕೂಡ ನಿಲ್ಲಿಸಿದ್ದಾರೆ ಮೌಖಿಕ ಆದೇಶದ ಮೇಲೆ ಹೀಗಾಗಿ ಪ್ರಗತಿ ಸಂಪೂರ್ಣ ಸ್ಥಗಿತ ಆಗಿದೆ ಶೂನ್ಯ ಆಗಿದೆ ಮೊನ್ನೆ ಮಿಡ್ ಟರ್ಮ್ ಫಿಸಿಕಲ್ ಪ್ಲಾನ್ ಅವರೇ ಮಂಡಿಸಿದರು ವಿಧಾನಸಭೆಯಲ್ಲಿ ಮಧ್ಯಂತರ ಹಣಕಾಸಿನ ವರದಿಯನ್ನು ಮಂಡನೆ ಮಾಡಿ ಅದರಲ್ಲಿ ಭಾಳ ಸ್ಪಷ್ಟವಾಗಿ ಅವರೇ ಹೇಳಿಕೊಂಡಿದ್ದಾರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕಳೆದ ಐದು ವರ್ಷದಲ್ಲಿ ಅತ್ಯಂತ ಕಡಿಮೆ ಇದೆ ಅನ್ನುವಂಥದ್ದು ಕಳೆದ ಐದು ವರ್ಷದಲ್ಲಿ ಅದು ಪ್ರತಿ ವರ್ಷ ಹೆಚ್ಚಾಕೊಂತ ಹೋಗ್ಬೇಕು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂದರೆ ಇದು ಇನ್ಫ್ರಾಸ್ಟ್ರಕ್ಚರ್ ಅಸೆಟ್ ಕ್ರಿಯೇಷನ್ ಅದೇ ಕಡಿಮೆ ಆಗಿದೆ ಅನ್ನುವಂಥದ್ದು ಇದು ಆರ್ಥಿಕ ದುಸ್ಥಿತಿಗೆ ಹಿಡ್ದಕ್ಕಿದೆ ಯಾವಾಗಲೂ ಸ ಸರ್ಕಾರದ ಪ್ರಾಶಸ್ತ್ಯ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ಭಾಳ ಮಹತ್ವ ಇರೋದು ರೆವನ್ಯೂ ಎಕ್ಸ್ಪೆಂಡಿಚರ್ ಅಂದರೆ ಸ್ಯಾಲ್ರಿ ಮತ್ತು ರಿಟೈರ್ಡ್ ಪೆನ್ಷನ್ನು ಮತ್ತು ಸಾಲ ತೀರಿಸುವಂಥದ್ದು ಅನೌತ್ಪಾದಕ ಖರ್ಚಾಗಿದೆ ಇವತ್ತು ಏನು ಗ್ಯಾರಂಟಿ ಕೊಟ್ಟಿದ್ದಾರೆ ಈ ವರ್ಷ ಏನು ಮೂವತ್ತೊಂಬತ್ತು ಸಾವಿರ ಕೋಟಿ ಖರ್ಚು ಮಾಡ್ತೀವಿ ಅಂತ ಹೇಳ್ತಾರೆ ನಾನು ಮುಖ್ಯಮಂತ್ರಿಗಳು ಹೇಳೋದಿಷ್ಟೇ ಇನ್ನಷ್ಟು ಗ್ಯಾರಂಟಿ ಕೊಡಿ ನಮ್ಮದೇನು ತಕರಾರಿಲ್ಲ ಜನರಿಗೆ ಹೋಗುತ್ತೆ ಆದರೆ ನೀವು ಎಷ್ಟು ಗ್ಯಾರಂಟಿ ಕೊಡ್ತೀರೋ ಅಷ್ಟು ರೆವೆನ್ಯೂವನ್ನು ಹೆಚ್ಚಿಸ್ಕೋಬೇಕು ನೀವೇನು ಗ್ಯಾರಂಟಿಗೆ ಈ ಜನರ ಮೇಲೆ ಭಾರ ಹಾಕಿದ್ದೀರೋ ಅದು ಕಡಿಮೆ ಆಗಬೇಕಾದ್ರೆ ನಿಮ್ಮ ಇದ್ದಂಥ ರೆವೆನ್ಯೂವನ್ನು ಹೆಚ್ಚಿಸ್ಕೊಳ್ಳಿ ಮತ್ತು ಯಾವುದೇ ಕಾಮಗಾರಿಗಳು ನಿಲ್ಲಿಸಿದಂತೆ ನೋಡ್ಕೊಳ್ಳಿ ಬರೀ ಬಾಯಿ ಮಾತಲ್ಲಿ ಹೇಳಿಕೆಯಲ್ಲಿ ಕಾಮಗಾರಿ ಪ್ರಾರಂಭ ಆಗಲ್ಲ ಉತ್ತರ ಕರ್ನಾಟಕದ ಬಗ್ಗೆ ಅವರು ಏನೇನನ್ನೂ ಭರವಸೆ ಕೊಟ್ಟಿಲ್ಲ ಅವರು ಅಲ್ಲಿ ಮನ್ನೆ ಮಾಡಿದ್ದು ಉತ್ತರ ಕರ್ನಾಟಕಕ್ಕೆ ಬಜೆಟಲ್ಲಿ ಮನ್ನೆ ಮಾಡಿದ್ದೇ ಅವರು ಇಲ್ಲಿ ವಿಧಾನಸಭೆಯಲ್ಲಿ ಹೇಳಿಲ್ಲ ಅವರು ಅವರೇ ಬಜೆಟಲ್ಲಿ ಮನ್ನೆ ಮಾಡಿರೋಂಥದ್ದು ಯಾವುದೂ ಕೂಡ ಆದೇಶಗಳು ಹೊರಗಡೆ ಬಿದ್ದಿಲ್ಲ ಗೌರ್ಮೆಂಟ್ ಆರ್ಡರ್ಗಳ ಆದೇಶ ಬಿದ್ದಿಲ್ಲ ಗೌರ್ಮೆಂಟ್ ಆರ್ಡರ್ ಬಿದ್ದಿಲ್ಲ ಅಂದ್ರೆ ಹಣ ಬಿಡುಗಡೆ ಮಾಡೋ ಪ್ರಶ್ನೆ ಉದಾಹರಣೆಗೆ ಕೃಷ್ಣ ಹಂತಮೂರದು ಸುಮಾರು ಐದು ಸಾವಿರ ಕೋಟಿ ಬಿಡುಗಡೆ ಮಾಡಬೇಕು ಅವರ ಅಲ್ಲಿ ಭೂ ಭೂ ಪರಿಹಾರ ಮತ್ತು ಆರ್ ಎಂಡ್ ಆರ್ಗೆ ಬಿಡುಗಡೆ ಮಾಡಿಲ್ಲ ಸುಮ್ಮನೆ ಕೋರ್ಟ್ ನೆಪ ಹೇಳಿದ್ರು ಅಲ್ಲಿ ಎದ್ದು ನಿಂತು ಯಾರೂ ಕೇಳಲಿಲ್ಲ ಕೋರ್ಟಿಗೂ ಅದಕ್ಕೆ ಏನೂ ಸಂಬಂಧ ಇಲ್ಲ ನಮ್ಮ ಸರ್ಕಾರ ಇದ್ದಾಗ ನಾವು ಭೂ ಪರಿಹಾರ ಮತ್ತು ಆರ್ ಎಂಡ್ ಆರ್ಗೆ ಆಗಲೇ ಹಣವನ್ನು ಬಿಡುಗಡೆ ಮಾಡಿದ್ವಿ ಕಾಮಗಾರಿ ನಡೀತಾ ಇದೆ ಹೀಗೆ ಅದು ಕೇವಲ ಕೃಷ್ಣ ಅಂತೇ ಅಲ್ಲ ನಾವು ಉತ್ತರ ಕರ್ನಾಟಕದ ನೀರಾವರಿಗಳಿಗೆ ಸುಮಾರು ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನು ನಾವು ಅನುಮೋದನೆಯನ್ನು ಕೊಟ್ಟಿದ್ವಿ ಇವರು ಹೇಳ್ತಾರೆ ಬರೀ ಅನುಮೋದನೆ ಕೊಟ್ಟರೆ ಹಣಕಾಸಿನಲ್ಲ ಅಂತ ಇವತ್ತು ಆ ವರ್ಷದ ಬಜೆಟ್ ಅಲ್ಲದೆ ಮುಂದಿನ ಮೂರು ವರ್ಷದ ಬಜೆಟನ್ನು ನೋಡಿ ಪ್ರೊಜೆಕ್ಟ್ ಆಗಿರ್ತದೆ ಆ ನೀರಾವರಿ ಒಂದೇ ಬಜೆಟಲ್ಲಿ ಪೂರ್ತಿ ಆಗೋದಲ್ಲ ಇದು ಅವ್ರಿಗೆ ಗೊತ್ತಿರೋಂಥ ವಿಚಾರ ಉದಾಹರಣೆಗೆ ಈಗ ಮಲಪ್ರಭಾ ಆಗೀ ಸುಮಾರು ನಾಲ್ವತ್ತು ನಲ್ವತ್ತೈದು ವರ್ಷ ಆದರೂ ಕೂಡ ಇನ್ನೂ ಕೂಡ ಅದರ ಕಾಮಗಾರಿಗಳು ಅಂತಿಮ ಹಂತದ ಆ ರೋಣ ಮತ್ತು ಬಾದಾಮಿ ತಾಲೂಕಿನಲ್ಲಿ ಇನ್ನೂ ಅಂತಿಮ ಹಂತದ ಕೆಲಸಗಳು ನಡೀತಾ ಇದ್ದಾವೆ ಇದು ನೀರಾವರಿ ಅದು ಇವ್ರ ಕಾಲದಲ್ಲಿ ಅಪರ್ ತುಂಗ ಪ್ರಾರಂಭ ಮಾಡಿದ್ವಿ ನೀರು ಕೊಟ್ಟರೆ ನಾವು ಬಂದ ಮೇಲೆ ನೀರು ಕೊಟ್ಟಿದ್ವಿ ಇದು ಇಷ್ಟೆಲ್ಲ ಅನುಮೋದನೆ ಕೊಟ್ಟಿರಿ ಅಂದರೆ ಅರ್ಥ ಏನು ಅದರಿಂದ ಜನರನ್ನು ದಾರಿ ತಪ್ಪಿಸೋ ಕೆಲಸವನ್ನು ಮಾಡ್ತಾ ಇದ್ದೆ ಈ ಸರ್ಕಾರ ಬಂದಮೇಲೆ ಮೇಲೆ ಅಂತೂ ಸುಖ ಆಗಿಲ್ಲ ಸರ್ ಕೇಂದ್ರ ಸರ್ಕಾರದಿಂದ ಸಾಕಷ್ಟು ಕೊರತೆ ಉಂಟಾಗಿದೆ ನೋಡಿ ಅದು ರಾಜಕೀಯ ಇವರೇ ಕೇಂದ್ರ ಸರ್ಕಾರದಲ್ಲಿದ್ರು ಎಲ್ಲಿ ಸರ್ಕಾರದಲ್ಲಿದ್ರು ಯು ಪಿ ಎ ಸರ್ಕಾರ ಇತ್ತು ಹದಿನಾಲ್ಕಿನ ಹದಿನಾಲ್ಕು ಹಣಕಾಸಿನಲ್ಲಿ ಹಣ ಬಂದಿಲ್ಲ ಅಂತ ಈಗ ಹೇಳ್ತಾರೆ ಕೃಷ್ಣ ಬೇರೆಗೌಡರು ಮೊನ್ನೆ ಯಾರಿದ್ರು ನೀವೇ ಇದ್ರಲ್ಲ ಅಲ್ಲಿ ಮೇಲೆ ಇದ್ರೆ ನೀವು ಇದ್ರ ಇವತ್ತು ನೀವು ಹದಿನೈದು ವರ್ಷದ್ದು ಇಪ್ಪತ್ತು ವರ್ಷದ್ದು ಲೆಕ್ಕ ಆದರೆ ಆಗಲ್ಲ ಜಿ ಎಸ್ ಟಿಯಲ್ಲಿ ಸಂಪೂರ್ಣವಾಗಿ ಇವತ್ತು ಏನು ಕೊಡಬೇಕು ಅದು ಕೊಟ್ಟಿದ್ದಾರೆ ಕೆಲವೊಂದು ಇವರು ಇದು ಆಡಿಟ್ ಮಾಡಿ ಕಳಿಸೋವಂಥದ್ದಿದೆ ಎ ಜಿ ಆಡಿಟ್ ಆಡಿಟ್ ಮಾಡಿ ಕಳಿಸಿದ ತಕ್ಷಣ ಅವನು ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹಣಕಾಸಿನ ಒಂದು ನ್ಯಾಯಪಾಸನೂ ಕೂಡ ಸದ್ಯಕ್ಕೆ ಬಾಕಿಯಲ್ಲ ಆಡಿಟ್ ಆದ ತಕ್ಷಣ ಕಳಿಸಿದ ತಕ್ಷಣ ಅವು ಕೂಡ ಬಿಡುಗಡೆ ಆಗ್ತದೆ ಸುಮ್ಮನೆ ರಾಜಕೀಯವಾಗಿ ಅವರು ಕೇಂದ್ರ ಸರ್ಕಾರದ ಮೇಲೆ ಹೋಗಬೇಕು ಕುಂದರ್ಸುವಂಥ ಪ್ರಯತ್ನ ಮಾಡ್ತಾರೆ ಸ್ವಲ್ಪ ದಿವಸದಲ್ಲಿ ಅವರು ಕೂಡ ಕೇಂದ್ರ ಸರ್ಕಾರದಿಂದ ಬರಬೇಕಾಗಿರುವಂಥದ್ದು ಏನಿದೆ ಅನ್ನೋದನ್ನು ಬಿಡುಗಡೆ ಮಾಡಲಿ ನಾವು ಕೇಂದ್ರ ಸರ್ಕಾರದಿಂದ ಏನು ಬಂದಿದೆ ಅನ್ನೋದು ಕೂಡ ಬಿಡುಗಡೆ ಮಾಡ್ತೇವೆ ಮತ್ತು ಕೇಂದ್ರ ಸರ್ಕಾರ ಈಗ ಪದ್ಧತಿಯನ್ನು ಬದಲಾವಣೆ ಮಾಡಿದೆ ನೇರವಾಗಿ ಆ ಇಲಾಖೆಯ ಅಕೌಂಟಲ್ಲಿ ಹೋಗ್ತಾ ಇದೆ ಈಗ ಮತ್ತು ಅದು ಜಿಲ್ಲೆ ಜಿಲ್ಲಾ ಮಟ್ಟದಲ್ಲಿ ಹಣ ಬಂದಿದೆ ಬ್ಯಾಂಕ್ಗಳಲ್ಲಿ ನೇರವಾಗಿ ಬ್ಯಾಂಕಿಗೆ ಹಣ ಬರ್ತಾ ಇದೆ ಮೊದಲೆಲ್ಲ ಸರ್ಕಾರಕ್ಕೆ ಬಂದು ಆಮೇಲೆ ಬರ್ತಿತ್ತು ಆವಾಗ ಸರ್ಕಾರ ಅದನ್ನು ಖರ್ಚು ಮಾಡದೇ ಇರೋದನ್ನು ನೋಡಿ ಈಗ ನೇರವಾಗಿ ಆ ಯೋಜನೆಗೆ ಅಲ್ಲಿ ಹಣ ಬರ್ತಾ ಇದೆ ಅದನ್ನ ಲೆಕ್ಕ ಹೇಳೋದಿಲ್ಲ ಹೀಗಾಗಿ ಹಲವಾರು ವಿಚಾರಗಳು ಚರ್ಚೆ ಅವಶ್ಯಕತೆ ಇದೆ ಒಟ್ಟಾರೆ ಹಣಕಾಸಿನ ನಿರ್ವಹಣೆಯಲ್ಲಿ ಈ ಸರ್ಕಾರ ಟ್ಯಾಕ್ಸ್ ತೆರಿಗೆ ಹೆಚ್ಚಾದರೂ ಕೂಡ ಅಭಿವೃದ್ಧಿ ಮಾಡದಿರೋದು ನೋಡಿದರೆ ಹಣಕಾಸಿನ ನಿರ್ವಹಣೆಯಲ್ಲಿ ಭಾಳ ಎಡಿದ್ದಾರೆ ಅನ್ನುವಂಥದ್ದು ಭಾಳ ಮುಖ್ಯ ಗ್ಯಾರಂಟಿಗಳು ಕೂಡ ಸಂಪೂರ್ಣವಾಗಿ ಯಾರ್ಯಾರ ಗೌರವತೆ ಇದೆ ಅವ್ರಿಗೆ ಕೊಡದೆ ಇರೋದು ಕೂಡ ಭಾಳ ಸ್ಪಷ್ಟವಾಗಿದೆ ಗೃಹಲಕ್ಷ್ಮಿ ಅಂತೂ ಕೇವಲ ಮೂವತ್ತು ಮೂವತ್ತೈದು ಪರ್ಸೆಂಟ್ ಕೊಟ್ಟಿದೆ ಅಲ್ಲಿ ಸರ್ವರು ಕಾಂಪ್ಯೂಟರು ಇದರಪ್ಪ ಹೇಳ್ತಾರೆ ಈಗ ರೈತರಿಗೆ ಇದು ಬರ ಪರಿಹಾರ ಕೊಡಬೇಕು ಅದಕ್ಕೂ ಈಗ ಹೊಸದಾಗಿ ಶುರು ಮಾಡಿದ್ದಾರೆ ನಿಮ್ಮ ಫ್ರೂಟ್ಸಲ್ಲಿ ಸರಿ ಮಾಡಿದರೆ ಡಿ ಸಿ ಹೊಣೆ ಅಂತ ಅದು ಈ ಕೃ ಕೃಷಿ ಇಲಾಖೆ ಅಡಿಯಲ್ಲಿ ಬರ್ತದೆ ಫ್ರೂಟ್ಸ್ ಸೊ ಅದು ಈಗಾಗಲೇ ಸ್ಥಾಪಿತವಾಗಿರುವಂಥದ್ದು ನಮ್ಮ ಸರ್ಕಾರ ಇದ್ದಾಗ ನಾನು ಒಂದು ತಿಂಗಳಲ್ಲಿ ಕೇಂದ್ರ ಸರ್ಕಾರ ಏನು ಕೊಡ್ತಿತ್ತು ಎರಡು ಪಟ್ಟು ಹಣವನ್ನು ಸುಮಾರು ಎರಡೂವರೆ ಸಾವಿರ ಕೋಟಿಗಿಂತ ಹೆಚ್ಚು ನಾವು ಒಂದು ತಿಂಗಳಿಗೆ ಬಿಡುಗಡೆ ಮಾಡಿ ನಾವೇನು ಮಾಡಿದ್ವಿ ಕೇಂದ್ರಕ್ಕೂ ಕಾಯಲಿಲ್ಲ ಈ ಫ್ರೂಟ್ಸಲ್ಲಿ ನೆಪ ಹೇಳಲಿಲ್ಲ ರೈತರ ಸಂಕಷ್ಟದಲ್ಲಿದ್ದಾರೆ ಕೊಡಬೇಕು ಅಂತ ನನ್ನ ಸರ್ಕಾರ ಇದ್ದಾಗ ನಾನು ಕೂಡಲೇ ಬಿಡುಗಡೆ ಮಾಡಿದ್ದೆ ಒಟ್ಟು ನಾಲ್ಕು ಸಾವಿರ ಕೋಟಿ ರೂಪಾಯಿ ಮೂರು ವರ್ಷದಲ್ಲಿ ನಾವು ಬೆಳೆ ಪರಿಹಾರ ಕೊಟ್ಟಿದ್ದೇವೆ ಇವತ್ತಿ ಇವರು ಜ್ಞಾಪಿಸ ಕೊಟ್ಟಿಲ್ಲ ಬರೋ ಘೋಷಣೆಯೇ ಡಿಲೇ ಮಾಡಿದರು ಆಮೇಲೆ ಈಗ ಬರ ಪರಿಹಾರನೂ ಕೂಡ ಡಿಲೇ ಇದ್ದಾರೆ ಹಣಕಾಸಿನ ತೊಂದರೆ ಇರೋದರಿಂದ ಈ ಥರ ನೆಪಗಳನ್ನು ಹೇಳ್ಕೊಂಡು ಓಡಾಡ್ತಾರೆ ಹೋಗ್ತಾ ಇದ್ದಾರೆ ಪ್ರಧಾನಮಂತ್ರಿಗಳು ಭೇಟಿ ಆಗ್ತಾ ಇದ್ದಾರೆ ಅದು ಒಳ್ಳೆಯ ಬೆಳವಣಿಗೆ ಅಲ್ಲಿ ರಾಜ್ಯದ ಪರವಾಗಿ ರಾಜ್ಯ ಹಿತರಕ್ಷಣೆಯ ಪರವಾಗಿ ರಾಜ್ಯದ ಯೋಜನೆಗಳ ಬಗ್ಗೆ ಚರ್ಚೆ ಮಾಡಲಿ ಪ್ರಧಾನಮಂತ್ರಿಗಳು ಮುಕ್ತ ಮನಸ್ಸಿನಲ್ಲಿದ್ದಾರೆ ಅಲ್ಲಿ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಕೂಡ ಇರ್ತಾರೆ ಅಂತ ನಾನು ಭಾವಿಸ್ತೇನೆ ಆ ಸಂದರ್ಭದಲ್ಲಿ ಏನು ಪರಿಸ್ಥಿತಿ ಬರ್ತದೆ ನೋಡೋಣ ನಮ್ಮ ರಾಜ್ಯಕ್ಕೆ ಬರಬೇಕಾಗಿರುವಂಥ ಹಣ ಹಕ್ಕು ಅದು ಬರದಿರಬಹುದು ಅಥವಾ ಕೇಂದ್ರ ಸ್ಥಾಪಿತವಾಗಿರುವಂಥ ಯೋಜನೆಗಳಲ್ಲಿರುವಂಥದ್ದು ಅವೆಲ್ಲವನ್ನೂ ಕೂಡ ಪಡ್ಕೊಳ್ಳೋದಕ್ಕೆ ನಾವು ಕೂಡ ಪ್ರಯತ್ನಗಳನ್ನು ಮಾಡ್ತೀವಿ ಕೇಂದ್ರ ಸರ್ಕಾರ ಕೂಡ ಮುಕ್ತವಾಗಿದೆ ಈ ತರದ ಘಟನೆಗಳು ಇದು ನೋಡಿ ಸಾಮಾಜಿಕವಾಗಿ ಜನಸಾಮಾನ್ಯರ ಬದುಕು ಒಂದು ಕಡೆ ಆರ್ಥಿಕ ಹೊರೆಯಾದರೆ ಸಾಮಾಜಿಕವಾಗಿ ಬಹಳಷ್ಟು ದುಸ್ತರಾಗಿದೆ ಯಾಕಂತಂದರೆ ಇಲ್ಲಿ ಲ್ಯಾಂಡ್ ಆರ್ಡ್ರೇ ಇಲ್ಲ ಮತ್ತು ಅಧಿಕಾರಿಗಳ ಮೇಲೆ ಹಿಡಿತ ಮುಖ್ಯಮಂತ್ರಿಗಳಿಗಾಗಲಿ ಸರ್ಕಾರಕ್ಕಾಗಲಿ ಇಲ್ಲ ಅಧಿಕಾರಿಗಳಿಗೆ ಭಯ ಇಲ್ಲ ಯಾಕಂದರೆ ಟ್ರಾನ್ಸ್ಫರಲ್ಲಿ ಇವರು ದುಡ್ಡು ತಿಂದ್ಬಿಟ್ರೆ ಯಾವ ಭಯ ಇರ್ತದೆ ಇವರು ಟ್ರಾನ್ಸ್ಫರಲ್ಲಿ ಟಾರ್ಗೆಟ್ ಫಿಕ್ಸ್ ಮಾಡ್ತಾರೆ ಅವ್ರ ಕೆಳಗಡೆ ಬಂದು ಯೋಜನೆಗಳಲ್ಲಿ ಟಾರ್ಗೆಟ್ ಫಿಕ್ಸ್ ಮಾಡ್ತಾ ಇದ್ದಾರೆ ಹೀಗಾಗಿ ಇವತ್ತು ಆ ಕೋಲಾರದ ಘಟನೆ ಇರ್ಬೋದು ಅತ್ಯಂತ ಅಮಾನ್ವೀಯ ಆ ಭಾಗದಲ್ಲಿ ಹಗಲೇಲಿ ಆಗ್ತಾಯಿದೆ ಆದರೂ ಕೂಡ ಸಮಾಜ ಕಲ್ಯಾಣ ಇಲಾಖೆ ಏನು ಮಾಡ್ತಿಲ್ಲ ಎಲ್ಲ ಮುಗಿದ ಮೇಲೆ ಸಸ್ಪೆಂಡ್ ಮಾಡಿದ್ರಾಗ ಏನು ಅಲ್ಲ ಮಾದೇ ಪರ್ ಹೇಳಕ್ಕೆ ಇಚ್ಛೆ ನಿಮ್ಮ ಪೌರುಷ ಸಸ್ಪೆಂಡ್ ಅಲ್ಲ ಇಂಥ ಘಟನೆಗಳು ಆಗದಂತೆ ನೋಡಿಕೊಳ್ಳುವಂತಹದ್ದು ನಿಮ್ಮ ಆಡಳಿತದ ದಕ್ಷತೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ